ಅಸ್ಸಲಾಂ ಅಲೈಕುಮ್ ರಹಮತುಲ್ಲಾಹಿ ವಬರಕಾತಹು. ನಮಸ್ಕಾರ. ಇವತ್ತಿನ ಈ ಸಣ್ಣ ಒಂದು ಬ್ರೀಫಿಂಗ್ ಮಾಡ್ತಕ್ಕಂಥ ಒಂದು ಸನ್ನಿವೇಶ ಯಾಕಪ್ಪ ಅಂತಂದ್ರೆ, ಈ ಸಮುದಾಯ ಭವನಗಳೇನಪ್ಪ ಅಂತಂದ್ರೆ ಕೊಟ್ಟಂತ ಸರ್ಕಾರ ಅನುದಾನ, ಸಹಾಯಧನ ಇದನ್ನೇನಪ್ಪ ಅಂತ ನಾವು ಬಳಕೆ ಮಾಡಿಕೊಂಡು ಜನರಿಗೇನಪ್ಪ ಸವಲತ್ತು ಕೊಡ್ತಕ್ಕಂಥ ಕೆಲಸ ನಾವೇನಪ್ಪ ಅಂತ ಮಾಡ್ತಾ ಇದೀವಿ ಇವತ್ತಿನ. ಆದ್ರ ಜನರು ಸಂತುಷ್ಟ ಇಲ್ಲ. ಜನರೇನಪ್ಪ ಅಂತಂದ್ರೆ ಇಲ್ಲ ಸಲ್ಲದ ಅಪವಾದನ ಹೊರಸೇನಪ್ಪ ಅಂತ ಸಮುದಾಯ ಭವನಗಳ ಮೇಲೆ ಒಂದು ಊದಿ ತುಂಬಿಸ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ. ಆದ್ರೆ ನಂದೊಂದು ರಿಕ್ವೆಸ್ಟ್ ಏನಪ್ಪಾ ಅಂತಂದ್ರ, ಈಗಾಗಲೇ ಏನಪ್ಪಾ ಅಂತ ಕೊಟ್ಟಂತ ಅನುದಾನ ಏನಪ್ಪಾ ಸರ್ಕಾರ ಒಂದು ಕೊಟ್ಟಿಲ್ಲ ನಮ್ಮದು. ಸಾಕಷ್ಟು ಪರಿಶ್ರಮ ನಮ್ಮದ್ರಾಗ, ಭೂಮಿ ನಮ್ಮದು, ಜಮೀನ್ ನಮ್ಮದು, ಆಮೇಲೆ ಏನಪ್ಪಾ ಅಂತ ತಿರುಗಾಡ ನಮ್ದು, ಪ್ರತಿಯೊಂದನಪ್ಪ ಅಂತ ಹಣ ನಮ್ಮದ್ರೊಳಗೆ ಜಾಸ್ತಿ ಆಗಿದ್ದು. ಸರ್ಕಾರ ಏನಪ್ಪ ಅನುದಾನ ಕೊಟ್ಟದ ಏನಪ್ಪಾ ಅಂತ ಏನೋ ಸ್ವಲ್ಪ ಸಹಾಯ ಮಾಡಿದ್ರಪ್ಪ ಪುಷ್ ಮಾಡ್ದಂಗ ಆತ. ಈ ಸಮುದಾಯಕ್ಕೆ ಏನಪ್ಪಾ ಅಂತ ಏಳಿಗೆ ಮಾಡ್ತಕ್ಕಂಥ ಕೆಲಸ ಮಾಡ್ಲಿ ಅಂತಕ್ಕಂಥ ಸಂಘ ಸಂಸ್ಥೆ ಕೊಟ್ಟಂತ ದುಡ್ಡು. ಇದ್ರ ಮೇಲಪ್ಪ ಜನರಿಗೆ ಏನಾಗ್ಯದ, ಇದೆಲ್ಲ ಸರ್ಕಾರದ ದುಡ್ಡದ, ಸರ್ಕಾರದ ಫಂಕ್ಷನ್ ಅದ, ನೀವು ಇಷ್ಟ್ಯಾಕೆ ದುಡ್ಡು ತಗೋತಾ ಇದ್ರಿ ಅಂತ ಕೇಳ್ತಾ ಇದಾರೆ. ಅದು ತಪ್ಪು ಕಲ್ಪನೆ ಏನಪ್ಪಾ ಅಂತ ಜನರಲ್ಲಿ ಹೋಗಿದ್ದೇನಪ್ಪಾ ಅಂದ್ರ, ಸರ್ಕಾರ ಇನ್ನುವರೆಗೆ ಏನಪ್ಪಾ ಅಂತ ರೆಂಟ್ ಫಿಕ್ಸೇಷನ್ ಮಾಡಿಲ್ಲ. ಸಮುದಾಯ ಭವನ ಏನಪ್ಪಾ ಅಂತ ನಮ್ಮ ಅಲ್ಪಸಂಖ್ಯಾತರು ಅಷ್ಟೇ ಮಾಡಿಲ್ಲ, ವಿವಿಧ ಸಮುದಾಯ ಭವನ ನಡೆದಾವ. ಆ ಸಮುದಾಯಗಳಿಗೆ ಏನಪ್ಪಾ ಅಂತ ಅನಿಸ್ತಕ್ಕಂಥ ಕ್ರಿಯಾರಿಟಿ ನಮಗೂ ಅನುಸರಿಸ್ಬೇಕದು. ಅದಕ್ಕೇನಪ್ಪಾ ಅಂತಂದ್ರ ನೀವು ಏನಪ್ಪಾ ಇಲ್ಲ ಸಲ್ಲದ ಅಪವಾದ ಬಳಸಿ ಅಲ್ಪಸಂಖ್ಯಾತರ ಸಮುದಾಯ ಭವನಗಳೇನಪ್ಪ ಅಂದ್ರೆ ನೀವು ಕೆಳಗೆ ಬೀಳಿಸ್ತಕ್ಕಂಥ ಕೆಲಸ ಮಾಡ್ತಾರೆ, ತಪ್ಪದ ಅದು. ಏನಪ್ಪಾ ಅಂತ ನಮ್ಮ ಸಮಾಜಕ್ಕೆ ಹೆಲ್ಪ್ ಮಾಡಕ್ಕೆ ಏನಪ್ಪಾ ಅಂತ ನಮ್ಮ ಪರಿಶ್ರಮ ಅದರಲ್ಲಿ ನಮಗೆ ಕೋಟ್ಯಾನುಗಟ್ಟಲೆ ಏನಪ್ಪಾ ಜಮೀನ್ ನಾವೇನಪ್ಪಾ ಅಂತ ಅದು ಅದೇನಪ್ಪಾ ಅಂತ ಜಮೀನಪ್ಪ ಅಂತ ಫಂಕ್ಷನಲ್ ಕಟ್ಟಿದ್ರೆ ನಾವ್ ಏನಾರ ಒಂದು ರೆಸಿಡೆನ್ಷಿಯಲ್ ಮಾಡಿದ್ರಪ್ಪ ಇದನ್ನ ಸಾಕಷ್ಟು ದುಡ್ಡು ಗಳಿಸಬೇಕಾಯ್ತು ನಾವು. ಸಮಾಜ ಏಳಿಗೆ ಏನಪ್ಪಾ ಅಂತ ಮಾಡ್ತಾ ಇದೀವಿ. ನಿಮ್ಮಲ್ಲಿ ಕೈ ಮುಗಿದು ರಿಕ್ವೆಸ್ಟ್ ಮಾಡ್ತೀನಿ, ನೋಡ್ರಪ್ಪ ಈ ತರ ಮಾಡಕ್ ಹೋಗ್ಬೇಡ್ರಿ. ಏನು ಸಮಾಜದ ಏಳಿಗೆಗಾಗಿ ನಿಮ್ದು ಏನಾದ್ರೂ ಏನಪ್ಪಾ ಅಂತ ಕಂಟ್ರಿಬ್ಯೂಷನ್ ಅಂತ ಮಾಡ್ರಿ. ನೋಡ್ರಪ್ಪ, ಇನ್ನೂ ಒಳ್ಳೆ ಮಾಡಂತ ನೀವೇನಪ್ಪ ಅಂತ ಸಪೋರ್ಟ್ ಮಾಡ್ಬೇಕು ನಮ್ಗೆ. ಅದೊಂದು ಬಿಟ್ಟು ಏನಪ್ಪಾ ಅಂದ್ರೆ ನೀವು ಹಂಗ್ ಮಾಡಕತ್ತೀರಿ ಹಿಂಗ್ ಮಾಡಕತ್ತೀರಿ ಅಂತ ಹೇಳಿ ಏನಪ್ಪಾ ನಮ್ಮ ಮೇಲೆ ಅಪವಾದ ಹೊರಿಸಿ ನಮ್ಮ ಸಮಾಜದ ಜನ ಏನಪ್ಪಾ ಅಂತಂದ್ರೆ ಫಂಕ್ಷನ್ ಹಾಲ್ ಬರ್ಲಾರ್ತಕ್ಕಂಥ ಕೆಲಸ ಮಾಡ್ಲಿಕ್ಕೆ ಹೋಗ್ಬೇಡ್ರಿ. ಆಮೇಲೆ ಏನಪ್ಪಾ ಅಂತ ಏನು ರೆಂಟ್ ಫಿಕ್ಸೇಷನ್ ಗೌರ್ಮೆಂಟ್ ಮಾಡ್ಲಿ, ಅದರ ಪ್ರಕಾರ ನಡೀತೇವೆ. ನಿಮ್ಗೆ ಏನಾದ್ರು ತೊಂದರೆ ಇತ್ತಪ್ಪ ಅಂದ್ರೆ ಹೋಗಿ ಏನಪ್ಪಾ ಅಂದ್ರೆ ಸರ್ಕಾರದಲ್ಲಪ್ಪ ಕಂಪ್ಲೇಂಟ್ ಮಾಡ್ರಿ. ನಮ್ಗೇನಪ್ಪಾ ಅಂದ್ರೆ ಅಭ್ಯಂತರ ಇಲ್ಲ. ನೀವು ಹೋಗಿರಪ್ಪ ಸರ್ಕಾರಕ್ಕೆ ಏನಪ್ಪಾ ಅಂತ ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆ ಏನಪ್ಪಾ ಅಂತ ಕಂಪ್ಲೇಂಟ್ ಕೊಡ್ರಪ್ಪ. ಸುಮ್ಮನೆ ಏನಪ್ಪಾ ಅಂತ ಇಲ್ಲ ಸಲ ಅಪ್ಪ ಹೊರ್ಸಕ್ ಹೋಗ್ಬೇಡ್ರಿ ನೀವು. ಇದು ನಮ್ದೊಂದು ರಿಕ್ವೆಸ್ಟ್ ಸರ್. ಯಾಕಂದ್ರೆ ಸರ್ಕಾರ ನಮ್ಗೆ ದುಡ್ಡು ಕೊಟ್ಟಿದ್ರಪ್ಪ ಒಮ್ಮೆ ಕೊಟ್ಟಿಲ್ಲ, ಇವು 10 ವರ್ಷ ಕೊಡ್ತಾರೆ. ಒಂದ್ಸಾರಿ 1 ಲಕ್ಷ ಕೊಟ್ರು, ಒಂದ್ಸಾರಿ 10 ಲಕ್ಷ ಕೊಟ್ರು, ಒಂದ್ಸಾರಿ 20 ಲಕ್ಷ ಕೊಟ್ರು. 10 ವರ್ಷ ಸರ್, 10 ವರ್ಷ ಏನಪ್ಪ ದುಡ್ಡು ಕೊಡ್ಬೋದು. ಒಮ್ಮೆ ದುಡ್ಡು ಕೊಟ್ಟು ನಾವು ಕರ್ಸೋದಿಲ್ಲ. ನಮ್ಮದೇನಪ್ಪ ಅಂತ ಸಾಕಷ್ಟು ಪರಿಶ್ರಮ ಪಟ್ಟು ಏನೇನೋ ಸಾಲ ಸೂಲ ಮಾಡಿನಪ್ಪ ಸಂಘಟನೆ ಕಟ್ಟಿದಂತ ಸಮುದಾಯಗಳು. ನಮ್ಮೊಂದು ರಿಕ್ವೆಸ್ಟ್ ಸರ್, ನೀವೆಲ್ಲನಪ್ಪ ಈ ರೀತಿ ಮಾಡಕ್ ಹೋಗ್ಬೇಡ್ರಿ. ಧನ್ಯವಾದಗಳು ಸರ್.
ಶಿವಕುಮಾರ್ ಬಿರಾದರ್ ಸಾರಥ್ಯದಲ್ಲಿ ನೂತನವಾಗಿ ಪ್ರಾರಂಭಗೊಂಡ SB Times News channel. ಈ ಚಾನೆಲ್ ಅನ್ನ ತಾವುಗಳು ಹೆಚ್ಚಿನ ಸಂಖ್ಯೆಯಲ್ಲಿ ವೀಕ್ಷಿಸಿ ಮತ್ತು ಸಬ್ಸ್ಕ್ರೈಬ್ ಆಗಿ ಹಾಗೂ ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡಿ.